ಥೂ, ನಿನ್ ಬಾಯಲ್ಲಿ ಮುಣ್ಣಾಕ ಕಿತ್ತೋದ್ ಮುಂಡೆ, ಲೋಪರ್ ಮುಂಡೆ, ಗುರ್ಸಟ್ಟಿ ನಿನ್ ಮಕ್ ಬೆಂಕಿಕ ಬಾಣ. ನಿಂಗೆ ಸರಿಯಾದ ಕೆಲಸ ಮಾಡ್ತೀನಿ ಲೋಪರ್ ಮುಂಡೆ. ಅವಳು ಯಾವಳನೆ ಅವಳು ನನ್ನ ಗಂಡನ ಮದುವೆಯಾಗಿ ಬಂದಿರೋಳು, ನನ್ನ ಸಾವಂತಿ ಯಾವಳನೆ ಅವಳು. ಬಾಣ ಈಚೆಗೆ ನಿನಗೆ ಮಾಡ್ತೀನಿ ಬರ್ನೆ ಬರ್ಲ ಸೇವೆ ಮಾಡ್ತೀನಿ ಲೋಪರ್ ಮುಂಡೆ. ಲೋ ನನ್ನ ಹಾಟ್ಗಳನ್ನೇ ಅಲ್ಲ ಕಟ್ಕೊಂಡಿರ್ತೀನಿ ಮೋಸ ಮಾಡ್ಬಿಟ್ಟು. ಅಲ್ಲ ಅದಕ್ಕೆ ಕಲ ನೀನು ಸಾಲ ಸೋಲ ಮಾಡ್ಕೊಂಡು ಸಾಲ ಸೋಲ ಮಾಡಿ ಮನೆ ರೆಡಿ ಮಾಡ್ತಿರೋದು. ನೀನು ಇನ್ನೊಬ್ಳು ಮದುವೆ ಆಗಿ ಚಕ್ಕಂತ ಆಡು ಅಂತ. ಅಯ್ಯೋ ನೀನು ಹೇಗೆ ತೆಗಿ ಬೆಂಕಿ ಕ ಮುಂಡೆ ಮಗನೇ, ಬಾರ ಈಚೆಗೆ. ಏಯ್ ಯಾರು ನೀನು? ಆ ಯಾರು ಯಾರು ಅಂತ ಕೇಳ್ತಾ ಇದೀಯಾ? ನೀನೇ ಒಳ್ಳೆ ನೀನೇ ಒಳ್ಳೆ ನನ್ನ ಮನೆ ಒಳಗೆ ಬಂದಿದೀಯಲ್ಲ ಲೋಪರ್ ಮುಂಡೆ. ಯಾವಳ್ನೆ ಗುರ್ಸಟ್ಟಿ ನನ್ನ ಮನೆ ಒಳಗೆ ಬಂದ್ಬಿಟ್ಟು ನನ್ನೇ ಯಾರು ಅಂತ ಕೇಳಿನಿ. ನೀನೇ ಓಡೋಗಿದ್ದಳು, ಈಗ ಬಂದಿದೀಯಾ? ಯಾಕನೆ ಬಂದಿದ್ದಿ? ಯಾಕೆ ಬಂದಿದ್ದಿ ನೀನು? ಇಳಿಸ್ತೀನಿ ಸರಿಯಾಗಿ ನೀನು ಮರ್ವದಿಯಾ ಲೋಪರ್ ಗುರ್ಸಟ್ಟಿ ನೀನ? ಏನೇ ಯಾಕನೆ ಬಂದಿದ್ದಿ? ಆ ಎಲ್ಲ ಮುಂಡೆ ನನ್ಗೆ ಮಾತಾಡೀನಿ ನನಗೆ ನೀನು. ನಾನು ನಿನ್ನ ಮನೆಗೆ ಬಂದಿದ್ದಾರೆ, ನೀನು ನನ್ನ ಮನೆಗೆ ಬಂದಿದ್ದೀಯಾ ಲೋಪರ್ ಮುಂಡೆ? ತರ್ದರೆ ಬಿದ್ದಿದ್ದೇನೋ ಬಂದ್ಬಿಟ್ಟೆ, ಓಡ್ ಬಂದ್ಬಿಟ್ಟೆ ಓಡ್ ಬಂದ್ಬಿಟ್ನೆ ಸುಮ್ಮನೆ ಬಿಟ್ಟನ್ನೇ ಕಡಿಣೆ ಮನೆ ಹಚ್ಕ ಲೋಪರ್ ಮುಂಡೆ. ಬಾಡೆ ಲೋಪರ್ ಗುರ್ಸಟ್ಟಿ ನಡೀಣೆ ಓಡೋಣ. ನೀನ್ ಹೆಂಗ್ ಮದ್ವೆ ಆಗಿದ್ದೆ ಹಂಗೆ ನಾನು ಮದ್ವೆ ಆಗಿದ್ದೆ ಕತೆ ಬಂದವಳೆ ಇಲ್ಲಿ. ಅಯ್ಯೋ ಲೋಪರ್ ಮುಂಡೆ. ನೀನ್ ತಕಣೆ ನೀನ್ ತಕಣೆ, ನನ್ಗೆ ಹೊಡ್ತೀನಿ ನನ್ಗೆ ಹೊಡ್ತೀನಿ, ತಕಣೆ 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 ತಕಣೆ, ನನ್ಗೆ ಹೊಡ್ದಿ ನನಗೆ ಹೊಡ್ದಿ ನನಗೆ ಹೊಡ್ದಿಯಾ? ತಕಣೆ ತಕಣೆ ತಕಣೆ.
ಅಯ್ಯೋ ಅಯ್ಯೋ ಬಿಡ್ರಮಿ ಬಿಡ್ರಮಿ, ಇದೇ ಕಮ್ಮಿ ಹೊಡೆದಾಡಿರಿ. ಬಿಡ್ರಮಿ ಬಿಡು ಗಂಗೆ ಬಿಡು. ಏಯ್ ಕಮ್ಲಿ ಬಿಡ್ಲೆ ಬಿಡ್ಲೆ.
ಅಯ್ಯೋ ಮುಂಡೆ ಮಗನೇ.
ಏಯ್ ಬಿಡು ಬಿಡ್ಲೆ.
ತಕೋ ತಕೋ ತಕೋ, ನನ್ಗೆ ಹೊಡ್ದಿನಿ ನನ್ಗೆ ಹೊಡ್ದಿನಿ, ತಕಣೆ ತಕಣೆ ಮುಂಡೆ ದರದ್ರ ಮುಂಡೆ.
ಏಯ್ ಏನು ಯಾಕಮ್ಮಿ ಹೊಡಿತಿದ್ದೀನಿ ನೀನು?
ನೋಡ್ ಮರೆಯ, ನೋಡ್ ನನ್ಗೆ ಹೆಂಗ್ ಹೊಡೆದ್ಲು ಅವಳು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಅವಳನ್ನ. ನನಗ್ ನೋಡ್ ಮರೆಯ ಹೆಂಗ್ ಹೊಡೆದ್ಲು ಅವಳು ದರದ್ರ ಮುಂಡೆ. ಥೂ ನಿನ್ ಬಾಯಲ್ಲಿ ಮುನ್ನಾಕ ನಿನ್ನ ನೀನ್ ತಿಥಿ ಮಾಡ ನೀನು ಅಪ್ಪ ಮಾಡ ಯಾಕ್ಲ ನಾನೇನ್ಲ ಮಾಡಿದ್ದೆ ಅನ್ಯಾಯವ, ನಾನೇನ್ಲ ಮೋಸ ಮಾಡಿದ್ದೆ ನಿನ್ಗೆ? ಅದ ಹೆಂಗ್ಲ ಅದ ಹೆಂಗ್ಲ ಮದ್ವೆ ಅದ ನಿನ್ನ ಅವಳನ್ನ? ನಾನು ಏನ್ ಕಮ್ಮಿ ಮಾಡಿದ್ದೆ ನಿನ್ಗೆ?
ಏಯ್ ಕುತಮಿ ಬಾಯ್ ಮುಚ್ಕೊಂಡು ನಿಮ್ಮ ಅವ್ವನ್ ಒದ್ದಾದ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ. ಅವಳು ಹೊಡ್ದಿರೋದಲ್ಲ ನಾನು ಹೊಡಿತೀನಿ ನೋಡಿಯಾ ಹೆಂಗೆ ಹೊಡಿತೀನಿ ಅಂದ್ಬಿಟ್ಟು. ನಿಮ್ಮ ಅವ್ವನಿನ ಊರು ತಿರ್ಗಕ್ಕೆ ಹೋಗೋಳೆ, ಸಾಲ ಮಾಡ್ಬಿಟ್ಟು ಊರು ತುಂಬ ಸಾಲ ಮಾಡ್ಬಿಟ್ಟು ತಲೆ ಮೇಲೆ ಕೊರ್ಸ್ಬಿಟ್ಟು ಹೋಗೋಳೆ. ಈಗ ಬಂದವಳೆ ಹೇಳಕ್ಕೆ.
ಮುಂಡೆ ಮಗ್ರೆ ನೀನು ಉದ್ಧಾರ ಆಯ್ಕಿಲ್ಲ, ನೀನು ಯಾಕೆ ಕೊಟ್ಟೈತಿ? ಅಲ್ಲ ಸಾಲ ಸೋಲ ಮಾಡಿ ಮನೆ ರೆಡಿ ಮಾಡ್ಸಿದ್ರೆ ಕರ್ಕ ಬಂದ್ ಮದ್ವೆ ಕರ್ಕ ಬಂದವನೆ. ನನ್ನ ಮನೆ ಒಳಗಿರಕ್ ನನ್ನ ಸುಲಭ ಬಿಟ್ಟುಟನ್ಲ ಬಿಟ್ಟುಟನ್ನ ಆ ಮುಂಡೆ ಓಡಿಸಿದ್ರು ಸರಿ ನೀನು, ಇಲ್ಲ ನ್ಯಾಯಕ್ಕೆ ಕೊಡ್ತೀನಿ ಪಟೇಲಪ್ಪನ್ಗೆ. ನ್ಯಾಯಕ್ಕೆ ಕೊಟ್ಬಿಟ್ಟು ನೋಡ್ಕೊಂಡು ನಿನ್ ಪರಿಸ್ಥಿತಿ ಹೆಂಗ್ ಮಾಡ್ತೀನಿ ಅಂತ.
ಯಾರು ನ್ಯಾಯ ಕೊಟ್ಟು ಕೊಡೋಗಮ್ಮಿ ನಾನು ಹೇಳ್ತೀನಿ. ಅಲ್ಲ ದರ್ದ್ರ ಮುಂಡೆ ನನ್ನೇ ಬ್ಲ್ಯಾಕ್ ಲಿಸ್ಟ್ ಹಾಕಬಿಟ್ಟು ಫೋನ್ ಮಾಡಿದ್ರೆ ಫೋನ್ ಬರ್ದಾಗ ಮಾಡ್ಕೊಂಡಿದ್ಯಾ?
ಬಾ ಮರಯ್ಯ ಬಾ, ಅವಳು ಕುಟ್ಟೇನ್ ಮಾತು ನಿನ್ಗೆ, ನಡಿ ಒಳಿಕೆ. ಏ ನಿನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಕಡಿ, ಈ ಬಟ್ಟು ಹೊಡೆದಿದ್ದೀನಿ ನಿನ್ನ, ನಿನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಒಳ್ಳೆ ಮಾತಲ್ಲೇ ಹೇಳ್ತಾನೆ ಅವಳ ಮನೆಯಿಂದ ಹಚ್ಕೋಡ್ಸರ್ಸದಾಯ್ತು ನೀನು.
ಇಲ್ಲ ಅಂದ್ರೂ ಮಾತ್ರ ನಾನು ಸರಿಯಾದ ಕೆಲಸ ಮಾಡ್ತೀನಿ.
ಏನು ಮಾಡಿ ಮಾಡೋಗ್ನೆ ಮಾಡವು, ನೀನು ಹೇಳ್ದಂಗೆಲ್ಲ ಕುಣಿಯಾಕಲಕತ್ತೆ. ಅಲ್ಲ, ನಮ್ಮ ಅವ್ವನಿಗೆ ಒಂದು ದಿವಸ ಇಟ್ಟು ಮಾಡಿಕ್ನಿಲ್ಲ ಮುಂಡೆ ನೀನು. ಹಾಂ, ನಮ್ಮ ಅವ್ವನಿಗೆ ಇಟ್ಟು ಮಾಡಿಕ್ಕು ಅಂದರೆ ಹಾಂ ಮಾಡ್ಕೊಂಡು ತಿಂತಳಾಕು, ನಿಮ್ಮ ಅವ್ವನಿಗೆ ಕೈ ಕಾಲು ಸೇದೋಗಿತ್ತದ ಅಂತಿದೆ. ಈಗ ನಾನು ಇರ್ತೀನಿ ಕೈಲಿ ಮಾಡಿಸ್ತೀನಿ ಬಿಡು ನಮ್ಮ ಅವ್ವನಿಗೆ, ನಿಂಗೆ ಮಾಡೋಕ್ಕಾಯ್ತಿಲ್ವಲ್ಲ.
ಥೂ, ನಿನ್ ಜನ್ಮಕ್ ಬೆಂಕಿ ಕ. ನೀನೇ ಅಲ್ವಲ್ಲ, ನೀನೇ ಅಲ್ವಾ ಮಾಡ್ದಾರ ಆಯ್ತದೆ ಇಕ್ತಾರ ಆಯ್ತದೆ ಅಂತ ಬೊಗಳ್ತಿದ್ದವನು ನೀನಲ್ವಲ್ಲ ಬೊಗಳ್ತಿದ್ದ. ನಾನಾ ನಾನು ಮಾಡ್ಬೇಡ್ದು ಅಂತ ಅಂದಿದ್ನ ಮುಂಡೆ ಮಗನೇ? ಥೂ, ನಿನ್ ಜನ್ಮಕ್ ಬೆಂಕಿ ಇಕ್ಕ. ಈ ವಯಸ್ಸಲ್ಲಿ ಎಲ್ಲರ ಮಗಳು ಭಾಳ ಹಾಳಾಗದ ಕಣೋ, ಮಗಳು ಭಾಳ ಸರಿ ಮಾಡೋದು ಅನ್ನಿಲ್ಲ. ಇವನ್ಗೆ ಎರ್ತಿ ಬೇಕಾಗಿತ್ತು ಅರ್ಜೆಂಟಾಗಿ. ಥೂ, ನಿನ್ ಜನ್ಮಕ್ ಬೆಂಕಿ ಇಕ್ಕ. ನಿನ್ನ ಉದ್ಧಾರ ಅದೇ ನೀನು. ಅವಳು ನಿನ್ನ ನಂಬ್ಕೊ ಬಂದಳಲ್ಲ ಆ ಮುಂಡೆ, ಅವಳು ಉದ್ಧಾರ ಅದಳ ಅವಳು. ಆ ಗುರ್ಸಟಿ ನೀನು ಕಂಡೆ, ನೀನು ಕಂಡೆ ಗುರ್ಸಟಿ, ನೀನು ಕಂಡೆ ಲೋಪರ್ ಮುಂಡೆ, ನೀನೇನೆ ನನ್ಗೆ ಹೇಳೋದು ಗುರ್ಸಟಿ. ಹೆಂಗ್ ಹೊಡಿತೀನಿ ಗೊತ್ತಿಲ್ಲ ನಿನಗೆ ಲೋಪರ್ ಮುಂಡೆ. ಈಗ ಬಿದ್ದಿರೋ ಈಗ ಹೊಡೆದಿರೋದಲ್ಲ ಇನ್ನೂ ಬೀಳ್ತಾ ನೋಡ್ಕೋ. ಅದೇ ನಾನು ಕಡಲೆಪುರಿ ತಿಂತಿದ್ದಾನ, ಹೋಯ್ತೀನಿ ಒಪ್ಪು ಸುಡ್ ಬರ್ತೀನಿ, ಪಟೇಲಪ್ಪಗೆ ನ್ಯಾಯ ಕೊಡ್ತೀನಿ. ಆಮೇಲೆ ಗೊತ್ತಾಯ್ತದಿರು, ಉಗ್ದಿ ಓಡಿಸ್ತಾರಲ್ಲ ಊರು ಬಿಟ್ಟು, ಆಗ ಗೊತ್ತಾಯ್ತದ ನಿನಗೆ. ಓಹ್, ಸಾಲ ಸೂಲ ಮಾಡಿದ್ಲೆ ನೋಡು, ಸಾಲ ಸೂಲ ಮಾಡಿ ಮನೆ ರೆಡಿ ಮಾಡ್ಸಿದ್ಲಲ್ಲ. ಓ, ಎಲ್ಲ ಹೊಸಸ್ತಾಗಿ ವಾಷಿಂಗ್ ಮಿಷಿನು, ಫ್ರಿಜ್ಜು, ಮನೆ, ಸೋಫಾ ಸೆಟ್ಟು ಎಲ್ಲ ಹೊಸಸ್ತು. ಹೆಂಗ ಮಜಾ ಮಾಡ್ಕೊಂಡಿರೋದು ಅನ್ಕೊಬಿಟ್ಟೇನೋ. ಸಾಲ ಸೋಲ ಮಾಡಿ ರೆಡಿ ಮಾಡ್ಸಿರೋಳು ನಾನು ಕಣ್ಣೆ, ಬದುಕು ಬಾಳ್ ತಂದು ಮಡಗಿರೋಳು ನಾನು ಕಣ್ಣೆ. ನಿನಗೆ ಯಾಕೆ ಇರಾಕ್ಬಿಟ್ಟೆ ನಾನು? ಆ ಬೀದಿ ಬೀದಿ ಮನೆ ಬೇಕಾದ್ರೆ ಗಣ್ಣು ಇರ್ತವೆ, ಓಡಿಸ್ತೀನಿ ಮನೆ ಆಚೆಗೆ.
ಅಯ್ಯೋ, ನಿಮ್ಮ ಅವ್ವ ನಿಮ್ಮ ಅಪ್ಪಂದ ನಾನು ತಂದು ಕೊಡ್ತಿದ್ದಿಲ್ಲ ದಿವ್ಸಕ್ಕೆ ಸಾವಿರ ರೂಪಾಯಿ ದುಡ್ಡ, ತಿಂಗ್ಳಿಗೆ ಮೂವತ್ತು ಸಾವಿರ ರೂಪಾಯಿ ದುಡ್ಡ ನಾನು ತಂದು ಕೊಡ್ತಿದ್ದಿಲ್ಲ ನೋಡೆ. ನಿಮ್ಮ ಅವ್ವನಿನ ಹೊಡ್ದಾದ್ರೆ ಮೊಕ ಸೇರಿಸಿ ಕಿತ್ತೋಗ್ಬಿಡ್ಬೇಕು ಬಡ್ಡಿ ನಿನಗೆ. ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ಲೋಪರ್ ಬಡ್ಡಿ. ಓಹೋ, ಎಷ್ಟು ಮಟ್ಟಿಗೆ ಹೇಳ್ತಾಳೆ ನೋಡು, ಎಷ್ಟು ಮಟ್ಟಿಗೆ ಹೇಳ್ತಾವಳೆ. ನಾನು ಏನು ಸಿನ್ಕಂತ ಹೋಗವ, ಕೆಲಸ ಮಾಡಿ ಮಾಡ್ಬಿಟ್ಟು ತಂದಿ ದುಡ್ಡ ನಾನು ಕೊಟ್ಟಿನಿ ಕತೆ. ಏನು ಜಾಸ್ತಿ ಮಾತಾಡಬೇಡ ನೀನು.
ಹ್ಞೂ, ಕೊಟ್ಟಿದ್ದಿ ಕೊಟ್ಟಿದ್ದಿ, ನೀನು ಕೊಟ್ಟಿದ್ದು ಇಟ್ಟಿಗೆ ಬಟ್ಟೆಗೆ ಮನೆ ಕಟ್ಟಕ್ಕೆಲ್ಲ ಆಗಿತ್ತು ಕಲೆ. ನೀನು ಸಾವಿರ ರೂಪಾಯಿ ತಂದು ಕೊಟ್ಬಿಟ್ರೆ ಎಲ್ಲಕ್ಕೂ ಆಗೋಯ್ತಿತ್ತು. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಅಲ್ಲ, ಮಗಳು ಭಾಳ ಹಾಳಾಗದೆ, ಅಡಿಮಯ್ಯ ಬಿಟ್ಟುಟಾನೆ, ಸರಿ ಮಾಡ್ಬೇಕು ಅನ್ನೋದು ಜ್ಞಾನ ಇಲ್ಲ. ಇವನು ಎತ್ತಿ ಹುಡುಕ ಹೋಗೋನೆ, ಇವನ್ ಮದ್ವೆ ಆಗ್ಬೇಕು ಈ ವಯಸ್ಸಲ್ಲಿ. ನಾಚ್ಕಾಯ್ಕಿಲ್ಲ ನಿನ್ ಜನ್ಮಕ್ಕೆ? ಲೋ, ನೀನೇ ನಿನ್ ಜನ್ಮಕ್ಕೆ ನಾಚ್ಕಾಯ್ಕಿಲ್ವಾ? ಮಾನ ಮರುವುದಿಲ್ವಾ ನಿನ್ಗೆ ಮುಂಡೆ ಮಗನ? ನಿನ್ನ ಮಾನ ಮರುವುದಿಲ್ವಾ ಹೇಳು? ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಕಂದರು. ಯಾವ ಥರ ಆಡ್ತಾನೆ ನೋಡಿ, ಯಾವ ಥರ ಆಡ್ತಾನೆ. ಮಾನ್ಗೆಟ್ ಮುದೇವಿ, ಉದ್ಧಾರ ಐತಿಯ ಹೋಗು ನೀನು. ಉದ್ಧಾರದಾಗ ಹೇಳ್ಕೊಟ್ಟ ಲೋಪರ್ ಮುಂಡೆ ಮಗನೇ. ಹೋಯ್ತೀನಿ, ನ್ಯಾಯ ಕೊಡ್ತೀನಿ. ಲೋ, ಕೊನೆದಾಗ ಹೇಳ್ತಾವ್ನಿ, ಅವಳನ್ನ ಉಗ್ದಿ ಓಡಿಸಿಯೋ ಇಲ್ಲ ನ್ಯಾಯ ಕೊಡೋಣ ಹೇಳು.
ಕೊಡೋಗ್ನೆ ಆಯ್ಕೆ ಏನು ಇರ್ಕೊಳಕತ್ತೆ. ಹೇಳ್ತಿರೋಗಿ ಇರೋದು ಹೇಳಕ್ಕೇನು. ಎರಡು ತಿಂಗಳಿಂದ ಹೋಗಿದೆ ನೀನು, ಎಲ್ಲಿಗೆ ಹೋಗಿದೆ ಅಂತ ಕಣ್ಣನೇ, ಎಲ್ಲಿಗೆ ಹೋಗಿದೆ ಎಲ್ಲಿದ್ದೆ ಅಂತ ಕಣ್ಣನೇ ಹೇಳು. ಆ ಹೆಣ್ಣನ್ನು ಕರ್ಕ ಸುತ್ಕೊಂಡು ಅವ್ಳ ಜೀವನ ಹಾಳು ಮಾಡಿರೋ ನೀನು. ನನ್ನ ಮೇಕೆ ಕೇಳಿಯ ನೀನು, ನನ್ನ ಮೇಕೆ ಕೇಳಿಯ ನೀನು? ನಿನ್ ಕಟ್ಕೊಂತಾವಿಂದ ನನ್ ಬೋಸ ಆಯಿತು, ನನಗೆ ಬೇಡವೇ ಬೇಡ ನೀನು.
ನಿನ್ನ ಬಾಯಿಗೆ ಬೆಂಕಿ ಸುರಿಯ, ನಿನ್ನ ಬಾಯಿಗೆ ಮಣ್ಣ ಸುರಿಯ. ಅಲ್ಲ ಮುಂಡೆ ಮಗನೇ, ನೋಡು ಯಾವ ಬುದ್ಧಿ ಕಲ್ತಿದ್ದೀನಿ ನೀನು. ಹಾಂ, ನಾನು ಬದುಕ್ಬೇಕಾದ್ರೆ ಅದು ಹೆಂಗೆ ಇನ್ನೊಬ್ಳು ಮದುವೆ ಅದ ನೀನು? ಹಾಂ, ಸಾಯ ಗಂಟ್ಲು ನೀನು ಸತ್ರು ನಾನು ಇನ್ನೊಬ್ಳು ಮದುವೆ ಹಾಕಿಲ್ಲ ಅಂತ ಬೊಗಳ್ತಿದ್ದೆ. ಈಗ ನಾನು ಬದುಕಿದಾಗಲೇ ಮದುವೆ ಆಗಿದ್ದೀಯಲ್ಲ ನೀನು. ಎಂತ ನನ್ನ ಮಗ ಇರ್ಬೇಕಲ್ಲ ನೀನು. ನಿನ್ ಜನ್ಮಕ್ಕೆ ಬೆಂಕಿ ನೋಡ್ಕಲ್ಲ ನೀನು ತೋರಿಸ್ತೀನಿ ನಾನು. ಹೋಗಿ ನ್ಯಾಯ ಕೊಟ್ಬಿಟ್ಟು ಈ ಮುಂಡೆ ತಲೆ ಮುಂದೆ ಹಿಡ್ದೀವಿ ಹಾಚಿಗೆ ನಾನು ಮಾಡ್ಲಿಲ್ಲ. ನನ್ನ ಹೆಸರು ಕಮ್ಲಿನೇ ಅಲ್ಲಕಲ್ಲ. ಏನು ಯಾವನ್ ಬಂಡವಾಳ ಕಿತ್ತಿಲ್ಲ, ಯಾವಳು ಬಂಡವಾಳ ಕಿತ್ತಿಲ್ಲ ಮನೆ ರೆಡಿ ಮಾಡ್ಸಕ್ಕೆ, ಹನ್ನೆರಡು ಇಪ್ಪತ್ತು ತಂದು ಮಡ್ಗಕ್ಕೆ. ನಾನು ತಂದು ಮಡಗಿರೋದು ಬದುಕು ಬಾಳ. ಅದು ಹೆಂಗ್ ನೀವಿರಕ್ಕೆ ನಾನು ಬಿಟ್ಟುಡನೆ, ಹೆಂಗ್ ಬಿಡನೆ ಅಂತ ನಾಚಿಕೆ ಹಾಕಿಲ್ವ, ಮಾನ ಮರೋದಿಲ್ವಾ? ಅಲ್ಲ, ಮಗಳ ಜೀವನ ಸರಿ ಮಾಡ್ದಾನೆ ಬಿಟ್ಟು ಇವನ್ಗೆ ಬೇಕಂತೆ, ಇವನಿಗೆ ಮದುವೆ. ನಾಚಿಕೆ ಹಾಕಿರಲ್ಲ, ನಾಚಿಕೆ ಹಾಕಿರಲ್ಲ ನಿನ್ ಜನ್ಮಕ್ಕೆ. ಅದೇನಂಗ ಅವ್ರು ಕೊಟ್ಟು ಮಾತಾಡ್ತಾಂತಿದ್ರಿ ನಡ್ರಿ ಒಳಕ್ಕೆ. ಅಯ್ಯೋ ಮುಂಡೆ, ನನ್ನ ಮನೆ ಹಾಳು ಮಾಡ್ಬಿಟ್ಲಲ್ಲಪ್ಪ ಮುಂಡೆ, ದರ್ದ್ರ ಮುಂಡೆ. ನನ್ನ ಮುಂದ್ಗಡೆ ನನ್ನ ಗಂಡನ ಕರಿತಿದ್ಯಲ್ಲ, ನಿನ್ಗೆ ಎಷ್ಟನೇ ದಕ್ಸತ್ತು ಒಳಗೆ ಕರಿತಾ ಇದೆಯಲ್ಲ ಯಾಕನೆ ಮುಂಡೆ ನೀನು? ಏನ್ ದರ್ದ್ರ ಮುಂಡೆ, ಫು ನಿನ್ ಬಾಯಿಗೆ ಬೆಂಕಿ ಓಡಿಸ್ತೀನಿ ಕಣೆ, ಒಯ್ತೀನಿ ಕಣೆ. ನಾಲ್ಕು ಜನಕ್ಕೆ ಒಪ್ಪಿಸ್ತೀನಿ, ನಮ್ಮ ಅತ್ತೆನೇ ಕರ್ಕೊಂಡೋಗಿ ನ್ಯಾಯ ಕೊಡ್ತೀನಿ, ಒಯ್ತೀನಿ ಸುಮ್ಕೆ. ನಮ್ಮ ಅತ್ತೆಗೂ ನಮ್ಮ ಅತ್ತೆ ಏನು ಮದುವೆ ಆಗ್ಲಿ ಅಂತ ಅಂದ್ಬಿಟ್ಟಲ್ಲ ಮತ್ತೆ ನಮ್ಮ ಅತ್ತೆ ತಕ್ಕೆ ಹೋಯ್ತೀನಿ, ನಮ್ಮ ಅತ್ತೆ ತಕ್ಕೆ ಹೋಗಿ ಒಪ್ಪಿಸ್ತೀನಿ ನಾನು. ಒಪ್ಪಿಸ್ಬಿಟ್ಟು ಕರ್ಕೊಂಡೋಗಿ ನಮ್ಮ ಅತ್ತೆ ನ್ಯಾಯ ಕೊಡ್ತೀನಿ ಕಣೆ. ನೋಡ್ಕಣೆ ನಿನ್ನ ಪರಿಸ್ಥಿತಿಯ.
ಕೊಡ್ತೀನಿ ಕೊಡ್ತೀನಿ ಅಂತ ಯಾಕಂಗೆ ಬೊಗಳ್ತಿದ್ದೆ? ಕೊಡೋಗೋದು ಏನಾದ್ರು ಆಗೇ ಬಿಟ್ಟು ನೋಡ್ತೀನಿ ನಾನುವೇ, ನಾನು ನೋಡ್ತೀನಿ ಹೋಗು.
ಕೊಡ್ತೀನಿ ಕಲ್ಲ, ಕೊಡ್ತಾನೆ ಬಿಟ್ಟನ್ಲ. ನೋಡ್ಕಲ್ಲ ನಿನ್ನ ಪರಿಸ್ಥಿತಿ ಅವಶ್ಯ, ನೋಡ್ಕೊ ನಿನ್ನ ಪರಿಸ್ಥಿತಿ ಯಾವ ಥರ ಆಯ್ತದೆ ಅಂದ್ಬಿಟ್ಟು ಸುಮ್ಮನೆ ಬಿಟ್ಟುಟನ. ಹೋಯ್ತೀನಿ, ಕಂಪ್ಲೇಂಟ್ನೇ ಕೊಡ್ತೀನಿ, ಪೊಲೀಸ್ ಸ್ಟೇಷನ್ಗೆ ಹೋಯ್ತೀನಿ. ಪಟೇಲಪ್ಪ ಒಪ್ನಿನ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಕಲ್ಲ. ನೋಡ್ಕಲ್ಲ ನಿನ್ನ ಪರಿಸ್ಥಿತಿಯ.
ಹೋಗು ಹೋಗು, ನನಗೂ ಗೊತ್ತು ಕತೆ. ಪೊಲೀಸ್ ಸ್ಟೇಷನ್ ನಾನು ಆಲೇ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದೀನಿ. ಎರಡು ತಿಂಗಳಿಂದನೇ ಹೋಗಿ ಕಂಪ್ಲೇಂಟ್ ಕೊಟ್ಟಿನಿ ಕಂತ ಹೋಗು. ಇನ್ಕದ್ದು ಹೋಗಿದ್ಲು, ಅದು ಯಾವನ್ ಕೊಟ್ಟು ಕರ್ಕೊ ಹೋಗಿದ್ಲು ಅಂತ ಹೇಳ್ತೀನಿ, ನನಗೂ ಗೊತ್ತು ಕಣ.
ಅಯ್ಯೋ ನಿನ್ನ ಬಾಯಿಗೆ ಒಂದು ಲೋಡ್ ಮಾಡ್ತಾನ ಸೂರ್ಯ, ಏನಂಗೆ ಬೊಗಳ್ತಾ ಇದೀಯ ನೀನು, ಏನಂಗೆ ಬೊಗಳ್ತಾ ಇದೀಯ?
ಅಲ್ಲ ಬಡ್ಡಿ, ನಿನಗೆ ಸರಿಯಾದ ಕೆಲಸನೇ ಮಾಡೋದು ನಾನು ಮಾತ್ರ. ಹೆಂಗೆ ಮಾಡ್ತೀನಿ ಅಂದ್ರೆ ಮಾತ್ರ ನಿನಗೆ ದರ್ದ್ರ ಬಡ್ಡಿ ನೀನ. ಅಲ್ಲ, ಏನು ಯಾವ ಥರ ಆಡ್ತಿದ್ದೀನಿ? ಮೊಕ ಸೇರ್ಸಿ ಹೊಡಿತೀನಿ.
ಯಾರು ಹೊಡೆದಾರ ಯಾರು ಬಿಟ್ಟಾರ ಅಂತ ಗೊತ್ತಾಯ್ತದ. ಸುಮ್ಕಿರ್ಲ, ಸುಮ್ಮನಿರ್ಲ ಲೋಪರ್ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ. ನಿನಗೆ ಸರಿಯಾದ ಕೆಲಸ ಮಾಡ್ತೀನಿ ಕಡ್ಲ, ಸರಿಯಾದ ಕೆಲಸ ಮಾಡ್ತೀನಿ ನಾನು. ಸುಮ್ಮನೆ ಬಿಡಕ್ಕಿಲ್ಲ. ನಮ್ಮ ಮತ್ತೆ ಕರ್ಕೊಂಡೋಗಿ ನ್ಯಾಯ ಕೊಡ್ತೀನಿ, ಪಟೇಲಪ್ಪನ ತಕೋಗಿ ನ್ಯಾಯ ಕೊಡ್ತೀನಿ ಕಲ. ಸುಮ್ಮನೆ ಬಿಟ್ಟನ್ಲ ನಾನು, ಸುಮ್ ಬಿಟ್ಟನ್ ನಿನ್ನ. ನೋಡ್ಕೋ ಯಾವ ಥರ ಮಾಡ್ತೀನಿ ಅನ್ನೋದನ್ನ ಕಣ್ಣಲ್ಲಿ ನೋಡ್ರಲ್ಲ ನೀವಿಬ್ರುವೆ. ಲೋಪರ್ ಮುಂಡೆವಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.